ನಮಸ್ಕಾರ, ಬನ್ನಿ ಮಾವಿನಕಾಯಿ ಗೊಜ್ಜು ಮಾಡೋಣ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಉಪ್ಪಿನಕಾಯಿ, ತೊಕ್ಕು ಅಥವಾ ಚಟ್ನಿ ಅಂತೂ ಮಾಡ್ತಾನೆ ಇರ್ತೀವಿ. ಮಾವಿನಕಾಯಿನ ಸಣ್ಣ ಹೋಳುಗಳು ಮಾಡಿಟ್ಕೊಳ್ಳೋದು. ಇದು ದೊಡ್ಡ ಕಾಯಿನ ಮುಕ್ಕಾಲು ಭಾಗ ಹಚ್ಚಿದ್ದೀನಿ. ಪುಡಿಗೆ ಕೊತ್ತಂಬರಿ ಬೀಜ ಒನ್ ಟೀ ಸ್ಪೂನು, ಜೀರಿಗೆ ಒನ್ ಟೀ ಸ್ಪೂನು, ಸ್ವಲ್ಪ ಮೆಂತೆಕಾಳು, ಒಂದು ನಾಲ್ಕು ಟೀ ಸ್ಪೂನ್ ಎಳ್ಳು, ಒಂದು ಮೂರು ಟೀ ಸ್ಪೂನ್ ಉದ್ದಿನಬೇಳೆ ತೊಗೊಳ್ಳಿ. ತುಂಬ ಉದ್ದಿನಬೇಳೆ ಆದರೆ ಬಹಳ ಗಟ್ಟಿ ಆಗಿಬಿಡತ್ತೆ. ಖಾರಕ್ಕೆ ಒಂದು ನಾಲ್ಕು ಒಣಮೆಣಸಿನ್ಕಾಯಿ. ನಾನು ಇಲ್ಲಿ ಒಂದು ಏಳು ಎಂಟು ಬೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೋ ಬಣ್ಣ ಅಷ್ಟು ಚೆನ್ನಾಗಿಲ್ಲ ಇದ್ರದ್ದು. ಕೆಂಪಗಿದ್ರೆ ಗೊಜ್ಜು ನೋಡೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ. ಇದು ನಮ್ಮನೆ ಮರದಲ್ಲಿ ಬಿಟ್ಟಿರುವಂತಹ ಮಾವಿನಕಾಯಿ. ಇದಕ್ಕೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಬೇಕು. ಏನಂದರೆ ಒಣ ಕೊಬ್ಬರಿ, ಅರಿಶಿನ, ಉಪ್ಪು ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಎಣ್ಣೆ, ಆಮೇಲೆ ಬೆಲ್ಲ ಬೇಕು. ಒಂದು ಅರ್ಧ ತೆಂಗಿನಕಾಯಿ ಅಂದರೆ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ನಾನು. ಬೆಲ್ಲನ ಪಕ್ಕಕ್ಕಿಡಿ, ಅದನ್ನು ಬಿಟ್ಟು ಈ ಒಣ ಕೊಬ್ಬರಿ ಅಂತ ಹೇಳಿದ್ನಲ್ಲ, ಅದನ್ನು ಪೀಸಸ್ ಮಾಡ್ಕೊಳ್ಳೋಣ. ಈ ಎಲ್ಲ ಸಾಮಗ್ರಿಗಳು ಮಸಾಲೆ ತೋರಿಸಿದ್ನಲ್ಲ, ಅದನ್ನು ಸಣ್ಣ ಉರಿನಲ್ಲಿ ನಾವು ಘಮ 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 ಅಂತ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೊಳ್ಬೇಕು. ಹುರಿಯುವ ಘಮ ಘಮ ಪರಿಮಳ ಬಂದ್ರೇ ಮನೇಲಿ ಮಕ್ಕಳು ಓ ಏನು ಮಾಡ್ತಾಯಿದೀಯ ಅಂತ ಅಡುಗೆ ಮನೆಗೆ ಓಡಿ ಬರ್ತಾರೆ. ಒಣ ಕೊಬ್ಬರಿನ ನಾವು ತುರಿದಿಟ್ಕೊಳ್ಬೋದು, ಆದರೆ ನಾವು ಪೀಸಸ್ ಮಾಡಿಕೊಂಡು ಒಣ ಅಂದರೆ ಡ್ರೈ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಅದರ ಹುರಿದಂತಹ ಎಲ್ಲ ಮಸಾಲೆ ನಾವು ಪುಡಿ ಮಾಡ್ಕೊಳ್ಳೋಣ. ಈ ಪುಡಿ ತರಿ ತರಿಯಾಗಿರಲಿ, ತುಂಬ ನುಣ್ಣಗೆ ಮಾಡ್ಕೊಳ್ಬೇಡಿ. ನೋಡಿ, ತೆಂಗಿನಕಾಯಿ ಅಂದರೆ ಕೊಬ್ಬರಿನೂ ಅದ್ರ ಜೊತೆಗೆ ಇದೆ. ಈಗ ದಪ್ಪ ತಳದ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು, ತುಪ್ಪ ಮಿಕ್ಸ್ ಮಾಡ್ತೀನಿ. ನೀವು ಯಾವ ಎಣ್ಣೆ ಬಳಸ್ತೀರೋ ಅದನ್ನು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ನಂತರ ಒನ್ ಟೀ ಸ್ಪೂನ್ ಸಾಸಿವೆ ಹಾಕಿರಿ. ಈ ಕಟ್ ಮಾಡಿದ್ದು ಹೋಳಿತ್ತಲ್ಲ ಮಾವಿನಕಾಯಿ ಎಲ್ಲ ಹಾಕಿ ಸ್ವಲ್ಪ ಬಾಡಿಸಿ ಮುಚ್ಚಿಟ್ರೆ ಮೆತ್ತಗಾಗುತ್ತೆ, ಅಂದರೆ ಬೇಯುತ್ತೆ. ಸೊ ಮೆತ್ತಗಾಗೋವರೆಗೂ ಅದನ್ನು ಮುಚ್ಚಿಡ್ರಿ. ಒಂದು ಒಂದು ನಾಲ್ಕೈದು ನಿಮಿಷದಲ್ಲೇ ಮೆತ್ತಗಾಗ್ಬಿಡತ್ತದು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಮಿಕ್ಸ್ ಮಾಡಿ ಮುಚ್ಚಿಡಿ. ಸ್ವಲ್ಪ ಮುಕ್ಕಾಲು ಬೆಂದ ಮೇಲೆ ನಾವು ಇದಕ್ಕೆ ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕೋದು. ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ ಹಾಕಬಹುದು ಪುಡಿ ನೋಡಿಕೊಂಡು. ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಮಾಡಿ ಮಾಡಿಟ್ಟಿದ್ದಂತಹ ಪುಡಿ ಹಾಕೋದು. ಉಪ್ಪು ಬೇಕಿದ್ದರೆ ಈ ಹಂತದಲ್ಲೂ ಹಾಕ್ಬೋದು, ಮುಂಚೆನೂ ಹಾಕ್ಬೋದು. ನೋಡಿ, ಇದು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಕೊಟ್ಟಿದ್ದು ಮಾಡಿಕೊಂಡಿರೋ ಮಸಾಲ ಸ್ವಲ್ಪ ತರಿ ತರಿಯಾಗಿ ಇರಬೇಕು. ನೋಡಿ, ಅಷ್ಟು ಪುಡಿಯನ್ನು ನಾನು ಬೇಯಿಸಿದ ಹೋಳಿತ್ತಲ್ಲ ಅದಕ್ಕೆ ಬಾಣಲಿಗೆ ಹಾಕ್ಬಿಟ್ಟೆ. ಎಷ್ಟು ಗಟ್ಟಿಯಾಗೋಯ್ತಲ್ಲ, ಅದಕ್ಕೆ ಈಗ ನಾವು ಬಿಸಿ ನೀರು ಹಾಕ್ಕೊಳ್ಬೇಕು. ನಮಗೆ ಯಾವ ಒಂದು ಹದ ಬೇಕು ಗೊಜ್ಜಿಂದು, ಅದು ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನೋಡಿ, ನಾ ಹಾಕಿದ್ದೀಗ ಮಿಕ್ಸಿ ತೊಳೆದಿದ್ದ ನೀರು. ಮಿಕ್ಸಿಯಲ್ಲಿ ಎಷ್ಟೊಂದು ಮಸಾಲೆ ಹಾಗೆ ಉಳಿದ್ಬಿಟ್ಟಿರುತ್ತಲ್ಲ, ಇದು ಯೂಶ್ವಲಿ ನಾವೆಲ್ಲರೂ ಮಾಡುವಂತಹ ಒಂದು ಪದ್ಧತಿ ಇದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಉಳಿದಿರೋದು ಬೆಲ್ಲ. ಬೆಲ್ಲ ಹಾಕಬೇಕು. ಆಗಲೇ ಅಚ್ಚು ಬೆಲ್ಲ ತೋರಿಸಿದ್ದೆ, ಆದರೆ ಮನೇಲಿ ಈ ಪುಡಿ ಬೆಲ್ಲ ಇತ್ತು ಸಾವಯವ ಅಂತ, ಅದನ್ನೇ ಹಾಕಿದೆ. ನಿಮಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರೆ ಸಿಹಿ ಜಾಸ್ತಿ ಹಾಕ್ಕೊಳ್ಳಿ, ಸಿಹಿ ಬೇಡ ಸಿಹಿ ಕಡಿಮೆ ಹಾಕ್ತೀವಿ ಅಂದರೆ ಅದು ಇದನ್ನು ಸ್ವಲ್ಪ ನೀವು ರುಚಿ ನೋಡಿಕೊಂಡು ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇದು ಈ ಹದದಲ್ಲಿ ಇರಲಿ. ಗೊಜ್ಜು ತಯಾರಿಯಾಗಿದೆ, ಘಮ ಘಮ ಅಂತಿದೆ. ಈಗ ರುಚಿ ನೋಡಬೇಕಲ್ಲ. ರಾಹುಲ್ ಇದನ್ನು ಮನೇಲಿ ಕರಿತೀನಿ, ಒಂದು ಸಣ್ಣ ತಟ್ಟೆಗೆ ಹಾಕಿದ್ದೀನಿ. ನೆಕ್ಕೊಂಡಾಗ ರುಚಿ ನೋಡೋಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆದರೂ ತಿನ್ನಬೇಕು. ಹೆಂಗಿದೆಯೋ?
Next level. ಅದು ಆ ಮಾವಿನಕಾಯ್ದು ಹುಳಿ ಮತ್ತು ಬೆಲ್ಲದ ಸ್ವೀಟು ಮತ್ತು ತೆಂಗಿನಕಾಯಿ ತುರಿದು ಹಾಕಿದ್ಯಾ?
ಹ್ಞೂ, ಕೊಬ್ಬರಿ.
ತುಂಬ ಚೆನ್ನಾಗಿದೆ.
ನೀವು ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಕೊಂಡು ಕಳಿಸ್ಕೊಳ್ಬಹುದು, ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬಹುದು. ಬಹಳ ಬಹಳ ರುಚಿಕರವಾದಂತಹದ್ದು ಮಾವಿನಕಾಯಿ ಸೀಸನಲ್ಲಿ ಒಂದು ಸತಿ ಮಾಡಿಬಿಡಿ.